ನಿಮ್ಮ ಫ್ರೀಡಂ ಟಿವಿ ಪ್ರತಿದಿನ ಒಂದೊಂದು ಪೋಲ್ಗಳನ್ನು ನಡೆಸುತ್ತೆ. ನಿನ್ನೆ ನಾವು ಸಿಎಂ Siddaramaiah ಅವರಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಯೊಂದನ್ನು ಕೇಳಿದ್ವಿ. ಕಾಂಗ್ರೆಸ್ನಲ್ಲಿ ಸಿಎಂ Siddaramaiah ರ ಹಿಡಿತ ಸಡಿಲ ಆಗ್ತಾ ಇದೆಯಾ ಅಂತ ವೀಕ್ಷಕರನ್ನ ಪ್ರಶ್ನೆ ಕೇಳಿದ್ವಿ. ಇದಕ್ಕೆ ಬರೋಬ್ಬರಿ ಹತ್ತೊಂಬತ್ತು ಸಾವಿರ ಜನ ವೋಟ್ ಮಾಡಿದ್ದಾರೆ. ಇದರಲ್ಲಿ ಶೇಕಡ ಎಪ್ಪತ್ತೊಂಬತ್ತು ಎಪ್ಪತ್ತೊಂಬತ್ತರಷ್ಟು ಜನ ಹೌದು ಅಂತ ಹೇಳಿದ್ದಾರೆ. ಇನ್ನು ಒಂದಷ್ಟು ಜನ ಸಡಿಲ ಆಗಿದೆ ಅಂತ ವೋಟ್ ಮಾಡಿದ್ದಾರೆ. ಶೇಕಡ ಇಪ್ಪತ್ತೊಂದರಷ್ಟು ಮಂದಿ ಇಲ್ಲ ಅಂತ ವೋಟ್ ಮಾಡಿದ್ದಾರೆ. ಅದನ್ನು ನೀವೀಗ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರಿ. ಸೊ ಪ್ರತಿದಿನ ನಾವು ಒಂದೊಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವೋಟಿಂಗ್ ಮಾಡ್ತೀವಿ. ಅದರಲ್ಲಿ ಜನಸಾಮಾನ್ಯರು ಕೂಡ ಸ್ಪಂದನೆಯನ್ನು ಕೊಡ್ತಾರೆ. ನಾವು ನಿನ್ನೆ ಕೇಳಿದಂತಹ ಪ್ರಶ್ನೆ, ಕಾಂಗ್ರೆಸ್ನಲ್ಲಿ ಸಿಎಂ Siddaramaiah Siddaramaiah ರ ಹಿಡಿತ ಸಡಿಲ ಆಗಿದೆಯಾ ಅಂತ ಕೇಳಿದಕ್ಕೆ ಎಪ್ಪತ್ತೊಂಬತ್ತರಷ್ಟು ಹೌದು ಎಂದಿದ್ದಾರೆ, ಇಪ್ಪತ್ತೊಂದರಷ್ಟು ಇಲ್ಲ ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.